ಅಯ್ಯೋ, ಅದ್ರ ಮಟನ್ನ.
ಯಾರ ಹತ್ರ ನಂಬರ್
ಮೇಯಕ್ ಬಂದು ಅದು ಉಲ್ಟಾಗ್ಬಿಟ್ಟಿತ್ತು ಕೇಸ್ ಅದು ಎಲ್ಲ ಬಿಟ್ಬಿಟ್ಟವ.
ಏ ಕುಕ್ಕಲು ಗಿಂಡುಂಡೆ ಅಡ.
ಇದು ಕರೆಕ್ಟ್ ಈ ಮನೆ ಒಳಗೆ.
ಕದಪ್ಪ.
ಹ್ಞೂ, ಸಾರ್ಗಡು.
ಜಿಂಕೆ ಅಂದ್ರೆ
ಜಿಂಕಿ ಎಲ್ಲಕ್ಕ ಜ- ಜಿಂಕಿ ಕೋಡಿರ್ಲ ಕೆಲವು. ಆ, ಇವು ಹೆಣ್ಣಕ್ಕೆ ಗಂಡಕ್ಕೆ ಕೊಡಿರ್ತವೆ.
ನಂಬರ್ ಹೇಳ.
ಸಾರ್ಗ ಅಂತ ಇವಕ್ಕೂ ಕೊಡಿರ್ತವೆ ಗಂಡಕ್ಕೆ. ಇವು ಹೆಣ್ಣಿದು.
ಈ ದಿನ ಬೆಳಿಗ್ಗೆ ಬೆಂಕಿಕೆರೆಯಲ್ಲಿ ಒಂದು ಜಿಂಕೆ ಜಿಂಕೆಯನ್ನು ಕಾಡಿನ ನಾಯಿಗಳು ಓಡಾಡಿಸಿಕೊಂಡು ಊರಿಗೆ ಊರಿಗೆ ಬಂದಿತ್ತು. ಸ್ಥಳೀಯ ಗ್ರಾಮಸ್ಥರು ಆ ಜಿಂಕೆಯನ್ನು ಹಿಡಿದು ನಮಗೆ ಗಮನಕ್ಕೆ ತ- ತಂದರು. ತಕ್ಷಣವೇ ನಾವು ಕಾರ್ಯಪ್ರವೃತ್ತರಾಗಿ ಜಿಂಕೆಯನ್ನು ಹಿಡಿದುಕೊಂಡು ಬಂದು ವೈದ್ಯಕೀಯ ಚಿಕಿತ್ಸೆ.
ಏನಾಗಿದೆ ಸರ್ ಜಿಂಕೆ?
ಜಿಂಕೆಗೆ ಸ್ವಲ್ಪ ನಾಯಿಗಳು ಅಲ್ಲಲ್ಲಿ ಸ್ವಲ್ಪ ಏಟು ಮಾಡಿದ್ದಾವೆ, ಸಣ್ಣ ಸಣ್ಣ ಏಟು. ಅದಕ್ಕೆ ಪ- ಪ್ರಥಮ ಚಿಕಿತ್ಸೆ ನೀಡಿ.
ಕಾಲಿಗೆ ಒಂದು ಸ್ವಲ್ಪ ಪೆಟ್ಟಾಗಿದೆ.
ಹಾಂ, ಸ್ವಲ್ಪ ಗಾಯ ಆಗಿದ್ದನ್ನು ಪ್ರಥಮ ಚಿಕಿತ್ಸೆ ಮಾಡಿಸಿ ಒಂದೆರಡು ದಿವಸ ನಾವು ಇದರಲ್ಲಿ ಅದರದ್ದು ನಿಗಾ ವಹಿಸಿ ಆಮೇಲೆ ಕಾಡಿಗೆ ಬಿಡುವ ಪ್ಲ್ಯಾನನ್ನು ಮಾಡಿಕೊಂಡಿದ್ದೀವಿ.